ಓಡ್ದಂಗಿತ್ತು ನಮ್ಗೆ ಆ ಇವಾಗ್ಲೂ ಕೂಡ ಮಾತಾಡ್ತಾ ಇರ್ಬೇಕಾರೆ ಮತ್ತೆ ಘಟನೆ ಅಂದ್ರೆ ಆ ಪ್ರತಿ ಒಂದ್ ಐ ಮೀನ್ ಮಧ್ಯದಲ್ಲಿ ಕೋವಿಡ್ ಬಂತು ಅಂಡ್ ದಿನ್ ಸಾಕಷ್ಟು ಬದಲಾವಣೆಗಳಾಯ್ತು ಆ ಸೊ ಹಾಗಾಗಿ ನಮ್ಗೆ ಇವಾಗ ಕೆಲಸ ದಿನ ಈಗ ಮೇ ಟೆಂತ್ ರಿಲೀಸ್ ಆಗ್ತಾ ಇದೆ ಸಿನಿಮಾ ಅಂತ ಹೇಳಿದಾಗ ಆ ಕೆಲವರು ತಂಡದಲ್ಲಿ ಜೋಕ್ ಮಾಡ್ತಾರೆ ವನವಾಸ ಇಷ್ಟು ಬೇಗ ಮುಗ್ದೋಯ್ತಾ ವನವಾಸ ಇನ್ನು ಕಂಟಿನ್ಯೂ ಆಗ್ಲಿಲ್ವಾ ಅಂತ ಸೊ ಹಾಗೆ ಮಾತಾಡ್ತಾ ಅಂದ್ರೆ ಸ್ವಾಮಿ ಬೋಟ್ ಶುಭ್ರ ಸೊ ಹಾಗಾಗಿ ಅವರ ಒಂದು ಡೆಡಿಕೇಶನ್ ನೋಡೋದಕ್ಕೆ ಬಹಳ ಸಂತೋಷ ನಾನು ನನ್ನ ಜೊತೆಗೆ ಕೋ ಆಕ್ಟರ್ ಬಂದಾಗ ಸಾಮಾನ್ಯವಾಗಿ ಒಂದು ಆಪಲ್ ಬಾಕ್ಸ್ ಇರ್ತಾರೆ ಇಲ್ಲ ಏನಾದ್ರು ಒಂದು ಸ್ಟೂಲ್ ಕೊಟ್ಬಿಟ್ಟು ನಿಲ್ಲಿಸ್ತಾರೆ ಬಟ್ ಅವ್ರನ್ನ ಹಿಂಗೆ ಫೆಸ್ಟಿವಲ್ಸ್ ನೋಡ್ಬೋದು ಅಂಡ್ ನನಗೆ ಬಹಳ ವರ್ಷಗಳಿಂದ ಮುಂಚೆ ಥಿಯೇಟರ್ ಅಲ್ಲಿ ಒಬ್ಬ ನಟನ್ನ ನೋಡಿದ್ದೆ ತುಂಬಾ ಒಳ್ಳೆ ಒಂದು ಕಾಮಿಡಿ ಯುನೀಕ್ ಸೆನ್ಸ್ ಇತ್ತು ಅಂತ ಹೇಳಿ ಅವಾಗ್ಲೂ ನೆನಪಿನಲ್ಲಿ ಇಟ್ಕೊಂಡಿದ್ದೆ ಬಟ್ ಈಗ ಆಲ್ರೆಡಿ ನೀವು ಅವ್ರನ್ನ ಸಕ್ಕಿಮಾಗಳಲ್ಲಿ ನೋಡಿದಿರಾ ಅನಿರುದ್ನ ಆ್ಯಂಡ್ ಐ ಥಿಂಕ್ ಹೀ ಈಸ್ ಹೆಸ್ ಕಾಮಿಡಿ ಈಸ್ ಕ್ವೈಟ್ ಗುಡ್ ಇನ್ ದ ಫಿಲ್ಮ್ ಆ್ಯಂಡ್ ದೆನ್ ನಾರುಣ್ ಚಾಗರ್ ಸರ್ ನೀವೆಲ್ಲ ನೋಡಿದಿರಾ ಒಂದು ವಿಭಿನ್ನವಾದಂಥ ಒಂದು ಶೇಡಲ್ಲಿದೆ ಸೊ ಹಾಗಾಗಿ ಐ ಥಿಂಕ್ ಅವ್ರಿಗೂ ಕೂಡ ಬಹಳ ಸಹ ಬಹಳ ಎಕ್ಸೈಟ್ ಆಗಿದ್ರು ಆ್ಯಕ್ಚುಲಿ ಶೂಟ್ ಮಾಡ್ತಾ ಇರ್ಬೇಕಾರೆ ಹಿ ಆಲ್ಸೋ ಡಿಡ್ ವಿತ್ ಲಾಡ್ ಆಫ್ ಎಕ್ಸೈಟ್ಮೆಂಟ್ ಆ್ಯಂಡ್ ಐ ಥಿಂಕ್ ಜೂಡಾ ಸಂಡಿ ಅವರ ಮ್ಯೂಸಿಕ್ ಇದೆ ನನಗೆ ಪರ್ಸನಲಿ ಬಹಳ ಹಾಡುಗಳು ಬಹಳ ಇಷ್ಟ ಆ್ಯಂಡ್ ದೆನ್ ಅಮರ್ನಾಥ್ ಅವರು ಎಡಿಟ್ ಮಾಡಿದ್ದಾರೆ ಸಿನಿಮಾನ ಇವಾಗ ಅವರು ಆ್ಯಕ್ಚುಲಿ ಕೇರಳದವರು ಸೊ ಮಲಯಾಳಿ ಫ್ಲೇವರ್ ಇದೆ ಸಿನಿಮಾನಲ್ಲಿ ಸೊ ನಮ್ಮ ಸಿನಿಮಾಲ ಏನಾದ್ರು ಮಲಯಾಳಂ ಸೆನ್ಸಿಬಿಲಿಟೀಸ್ ಕಂಡು ಬಂದರೆ ಅವ್ರನ್ನೇ ಅಪ್ರಿಷಿಯೇಟ್ ಮಾಡಿ ಅಥವಾ ಆ್ಯಂಡ್ ಸಮೀರ್ ಅವರು ಮತ್ತು ವಿಷ್ಣು ಅವರು ಸೆರೆ ಹಿಡಿದಿದ್ದಾರೆ ಇಬ್ಬರು ಬಹಳ ಧನ್ಯವಾದಗಳು ಅವ್ರಿಗೆ ಆ್ಯಂಡ್ ಮುಖ್ಯವಾಗಿ ಐ ಥಿಂಕ್ ನಾವೇನೆಲ್ಲ ಕನಸುಗಳನ್ನ ಕಾಣ್ಬೋದು ಆದರೆ ಒಬ್ಬರು ನಿರ್ಮಾಪಕರು ಇರಲೇಬೇಕು ಸೊ ಇವತ್ತು ನಾನು ಆಕ್ಚುಲಿ ನಟನಾಗಿ ಗುರುತಿಸ್ಕೊಂಡಿದ್ದೀನಿ ಅನ್ನೋದಾಯ್ತು ಅಂತ ಹೇಳಿದ್ರೆ ಅದಕ್ಕೆ ಒಬ್ಬರೊಬ್ಬರು ಕಾರಣಕರ್ತರು ಅದು ಅಮೃತ್ಸೂರ್ ವಂಶಿ ನನ್ನ ಅಣ್ಣ ಇದ್ದ ಹಾಗೆ ಅವರು ಸೊ ಹಾಗೀ ಬ್ರದರ್ ಫಾರ್ ಮನದರ್ ಮದರ್ ಬಹಳ ಧನ್ಯವಾದಗಳು ಮತ್ತೆ ಇನ್ನು ಮುಂದೆ ಇನ್ನೊಂದು ಚಿತ್ರ ಕೂಡ ನಾವು ಮಾಡ್ತಾ ಇದೀವಿ ಅದ್ರ ಬಗ್ಗೆ ಶೀಘ್ರದಲ್ಲೇ ಮಾತಾಡ್ತೀವಿ ನಮ್ಮ ಆ ಸಿನಿಮಾ ಡೈರೆಕ್ಟರ್ ಪ್ರಶಾಂತ್ ರಜಪ್ಪ ಅವರು ಕೂಡ ಇಲ್ಲೇ ಇದಾರೆ ಅದ್ರ ಬಗ್ಗೆ ಮಾತಾಡ್ತೀವಿ ಸದ್ಯದಲ್ಲಿ ಮುಂದಿನ ದಿನಗಳಲ್ಲಿ ಅಂಡ್ ಮೇ ಟೆಂತ್ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ನಾನು ಕೇಳ್ಕೊಳ್ಳೋದು ಒಂದೇ ಅಂದರೆ ಬಹುಶಃ ಐ ಥಿಂಕ್ ಎಲ್ರಿಗೂ ಗೊತ್ತಿರೋ ವಿಷಯನೇ ಅಂದ್ರೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಸದ್ಯಕ್ಕೆ ಸದ್ಯ ಅಂದ್ರೆ ಇಟ್ಸ್ ಗೋಯಿಂಗ್ ಥ್ರೂ ಒನ್ ಆಫ್ ದ ಡಾರ್ಕ್ ಫೇಸಸ್ ಏನಕ್ಕೆ ಅಂತ ಹೇಳಿದ್ರೆ ಐ ಥಿಂಕ್ ಥಿಯೇಟರ್ ವಾಕಿನ್ಸ್ ತುಂಬಾ ಕಡಿಮೆ ಆಗ್ತಾ ಇದೆ ಬಟ್ ಖುಷಿಯಾಗೋ ವಿಚಾರ ಏನು ಅಂತ ಹೇಳಿದ್ರೆ ಜನ ಸಿನಿಮಾ ನೋಡೋದು ಕಡಿಮೆ ಮಾಡಿಲ್ಲ ಸಿನಿಮಾನ ನೋಡ್ತಾ ಇದಾರೆ ಬಟ್ ಸಿನಿಮಾನ ಥಿಯೇಟರ್ ನೋಡೋದು ಕಡಿಮೆ ಮಾಡಿದ್ದಾರೆ ಇಲ್ಲಿ ನಾನು ಕೇಳ್ಕೊಳ್ಳೋದಂದ್ರೆ ಮೇ ಟೆನ್ ಸಿನಿಮಾ ರಿಲೀಸ್ ಆಗುತ್ತೆ ಕೇವಲ ನನ್ನ ನಮ್ಮ ಸಿನಿಮಾಗ್ ಮಾತ್ರ ಅಲ್ಲ ಪ್ರತಿಯೊಂದು ಕನ್ನಡ ಸಿನಿಮಾಗೂ ಕೂಡ ಇದನ್ನ ಕೇಳ್ಕೊಳ್ತೀನಿ ನಾನು ಯಾರಾದ್ರೂ ಸಿನಿಮಾನ ನೋಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಖಂಡಿತವಾಗ್ಲೂ ಥಿಯೇಟರ್ ಗೆ ಬಂದು ದಯವಿಟ್ಟು ನೋಡಿ ನಿಮ್ಗೆ ಸಿನಿಮಾ ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ನಾನು ಫೋರ್ಸ್ ಮಾಡಲ್ಲ ಅವ್ರ ಬಗ್ಗೆ ನಾನು ಹೇಳಲ್ಲ ಬಟ್ ಒಂದ್ ವೇಳೆ ನೀವು ಸಿನಿಮಾ ನೋಡ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ಸಾಮಾನ್ಯವಾಗಿ ಒಂದು ಮಾತುಗಳನ್ನ ಕೇಳ್ತೀನಿ ನಾನು ಏನೋ ಒ ಟಿ ಟಿ ನಲ್ಲಿ ರಿಲೀಸ್ ಆದಾಗ ನೋಡೋಣ ಅಥವಾ ನಲ್ಲಿ ಬಂದಾಗ ನೋಡೋಣ ಅನ್ನೋ ಮಾತುಗಳನ್ನ ಕೇಳ್ತೀವಿ ಬಟ್ ನನ್ನ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ ನೀವು ಹಾಗೆ ಮಾಡಿದ್ರೆ ಕಲೆಗಾರನ್ನ ಬೆಳೆಸೋದಕ್ಕಾಗಲ್ಲ ಈಗ ಆಪರೇಷನ್ ಅಲ್ ಮೇಲೆ ನಮ್ಮ ಸಿನಿಮಾ ಹಿಟ್ ಆಗಿದ್ದಕ್ಕೆ ನಾವು ವಿಕಾಸ್ ಪಂಪಾಪತಿ ಅನ್ನೋ ಒಬ್ಬ ಹೊಸ ನಿರ್ದೇಶಕನ್ನ ಲಾಂಚ್ ಮಾಡೋದಕ್ಕೆ ಸಹಾಯ ಆಯ್ತು ಅದೇ ನಮ್ಗೆ ಥಿಯೇಟ್ರಲ್ಲಿ ವರ್ಕ್ ಆಗಿರ್ಲಿಲ್ಲ ಅಂದಿದ್ರೆ ಬಹುಶಃ ನಾವು ಹೊಸ ಹೊಸ ಕಲೆಗಾರರನ್ನ ಕರ್ಕೊಂಡು ಬರೋಕೆ ಆಗ್ತಾ ಇರಲಿಲ್ಲ ಸೊ ಹಾಗಾಗಿ ಕಲೆಗಾರನ ಬೆಳೆಸಬೇಕು ಅನ್ನೋದಾಗಿದ್ರೆ ಅಹ್ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ ಆ ಈ ನೀವು ಒ ಟಿ ಟಿ ಅಥವಾ ಟಿವಿನಲ್ಲಿ ನೋಡಿದಾಗ ಹೊಸ ಆರ್ಟಿಸ್ಟ್ ಗಳಿಗೆ ಜೀವ ತುಂಬಿಸೋದಕ್ಕಾಗಲ್ಲ ಶಕ್ತಿ ತುಂಬಿಸೋದಕ್ಕಾಗಲ್ಲ ಸೊ ಹಾಗಾಗಿ ಈ ಒಂದು ರಿಕ್ವೆಸ್ಟ್ ನಮ್ಮ ಕಡೆಯಿಂದ ನಿಮಗೆ ನಿಮ್ಗೆ ಟ್ರೇಲರ್ ಇಷ್ಟ ಆಗಿದ್ರೆ ಸಿನಿಮಾ ನೋಡ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಆ ಸಿನಿಮಾನ ನೋಡಿ ಅಂಡ್ ನಾನು ಅವಾಗ್ಲೇ ಹೇಳಿದಾಗೆ ಹಾಗೆ ಸಿನಿಮಾದಲ್ಲಿ ರಾಮಾಯಣದ ಒಂದು